ವೆದರ್ ಮಾತ್ರ ಇವತ್ತಂತೂ ಕ್ರೇಜಿ ಆಗೈತೆ. ಇವತ್ತಿನ ಲಾಸ್ಟ್ ಇಯರಿಂದು ಅಲ್ಲ, ಇವತ್ತಿನ ಟೂ ತೌಸಂಡ್ ಟ್ವೆಂಟಿ ತ್ರೀದು ಟೂ ತೌಸಂಡ್ ಟ್ವೆಂಟಿ ತ್ರೀದು ಇದು ಲಾಸ್ಟ್ ಡೇ. ಈ ನನ್ನ ಮಗನ ಜೊತೆ ನಾನು ಆಟ ಆಡೋಣ ಅನ್ಕಂಡೆ, ಆದರೆ ಈ ನನ್ನ ಮಗ ನನ್ನ ಜೊತೆನೇ ಮೋಸ ಆಡ್ದ. ಅದಕ್ಕೆ ನಾನು ನಿನ್ನ ಜೊತೆ ಆಟನ ಕ್ವಿಟ್ ಮಾಡಿಬಿಟ್ಟೆ. ಏನು ಆಟ ಗೊತ್ತಾ ಗೈಸ್? ಗಾರ್ಡನಿಂದ ಪಾಪ ಇವ್ನಿಗೊಬ್ಬನೇ ಬೋರ್ ಆಗ್ಬಾರ್ದು ಇವತ್ತು ಅನ್ಕೊಂಡು, ಇನ್ನೇ ನಾನು ಇವತ್ತು ಮನೇಲಿದ್ನಲ್ಲ, ಗಾರ್ಡನಿಂದ ಒಂದು ಇಲ್ಲಿಂದ ಒಂದು ಕೋಲ್ ತಗೊಂಡೆ. ಕೋಲ್ ತಗೊಂಡು ಚಾರ್ಲಿ ಕ್ಯಾಚ್ ಅಂತ ಹಿಂಗೆ ಎಸ್ದೆ. ಈ ನನ್ನ ಮಗ ಎಸೆದ್ರೆ ತಗ ಬರ್ತಾನೆ, ನನ್ನ ಹತ್ರನೇ ತಗ ಬರ್ತಾನೆ, ಆದರೆ ನನ್ನ ಮಗ ಕೊಡೋದೇ ಇಲ್ಲ. ಫಾರ್ ಎನ್ ಎಕ್ಸಾಂಪಲ್ ಈಗ ನಿಮ್ಗೆ ಈಗ ತೋರಿಸ್ತೀನಿ ನೋಡಿ. ಸರ್ಲೆ ನೋಡಿಲಿ ಕೋಲು, ನೋಡಿಲೆ ಮೂಸಿದು. ಏಯ್ ಇವಾಗ್ಲೇನಾ ಗೈಸ್? ನೋಡಿ ಈಗ ಇದನ್ನ ಕೋಲೀಗ ಇದನ್ನ ಎಸಿತೀನಿ, ನನ್ನ ಮಗ ವಾಪಸ್ ತಂದು ಕೊಡ್ತಾನೆ ರೇ, ನನ್ನ ಕೈ ಕೊಡೋದೇ ಇಲ್ಲ. ತಡಿ ಒಂದು ನಿಮಿಷ. ರೆಡಿ ಚಾರ್ಲಿ, Are you ready? ಹ್ಞೂ ಸರಿ ಆಯ್ತು ಬಾ. ರೆಡಿ ರೆಡಿ ಒನ್ ಕ್ಯಾಚ್. ಬಾ ತಗೊಂಡ್ ತಂದು ಕೊಡು. ಮುರ್ದೆ ಆಗ್ತಾ ಕೋಲಿ ಕೊಡು, ಹೋಗ್ಲಿ ಕೊಡ, ಕೋಲ್ ಕೊಡು, ಕೋಲ್ ಕೊಡು, ಕೊಡ ಚಾರ್ಲಿ ಕೊಡ್ಲು. ಇದೆಯಲ್ಲ ನೀನು, ಅದಕ್ಕೆ ಅದಕ್ಕೆ ನಿನ್ ಜೊತೆ ಆಟ ಆಡಲ್ಲ ನಾನು. ಇವತ್ತು ನಮ್ಮ ಚಾರ್ಲಿಗೆ ಸ್ನಾನ ಮಾಡ್ಸೋಣ ಬಾ ಚಾರ್ಲಿ, ಸ್ನಾನ ಮಾಡಿಸ್ತೀನಿ ನಡಿ ಇಲ್ವಾ? Are you ready? ನೋಡಿದ್ರ ಜಗ್ ತಗಂತ ತಕ್ಷಣ ಹೆಂಗೆ ಓಡೋದ. ಏಯ್ ಬಾರ ಇಲ್ಲಿ, ಬಾ ಇಲ್ಲಿ ಬೇಗ. ನೋಡಿ ನಾಟಕ ನಾಟಕ ನೋಡಿ, ಅವ್ನ ಮುಖದ ಎಕ್ಸ್ಪ್ರೆಷನ್ ನೋಡಿ. ಬಾ ಇಲ್ಲಿ ಬೇಗ, ಅಲ್ಲಿ ನಿಲ್ಲು ಒಂದ್ ಕಡೆ, ನೀರ್ ಹಾಕೋದ್ ಬೇಡವಾ, ಬಾ ಇಲ್ಲಿ. ಗೈಸ್ ಖಾಲಿ ಜಗ್ಗು. ಉಯ್ ಹಿಂಗೆ ವ್ಲಾಗ್ ಮಾಡ್ಕೊಂಡು ಅಡುಗೆ ಮನೆ ಕಡೆಗೆ ಬಂದೆ. ನಮ್ಮಮ್ಮ ಏನು ಮಾಡ್ತಾವ್ರೆ ಅಂತ ಚೆಕ್ ಮಾಡೋಣ ಅಂತ ಬಂದೆ. ನೋಡ್ರು ನಮ್ಮಮ್ಮ ಇಲ್ಲಿ ಪಾತ್ರೆ ಬೆಳಗ್ತವ್ರೆ. ಬಾರಮ್ಮ ನಾನೇ ಬೆಳಗ್ ಕೊಡ್ತೀನಿ ಅಂದ್ರು ಕೊಡ್ಲಿಲ್ಲ. ಹಂಗ ಇದು ನಾನು ಸುಮ್ಮನೆ ಹೇಳ್ತಿರೋದು, ಸುಮ್ಮನೆ ಡೈಲಾಗ್ ಹೊಡೆದಿದ್ದು. ಇಲ್ಲಿ ನೋಡಿ, ಇಲ್ಲಿ ಅಡುಗೆ ಮನೆ ಶೆಲ್ಫ್ ಕತೆ ಏನಾಗೈತೆ. ತಿಂಡಿ ಮಾಡೋಕೆ ಎಲ್ಲ ರೆಡಿ ಮಾಡ್ಕೊಂಡವ್ರೆ, ಅದ್ರ ಸಿಪ್ಪೆ ಎಲ್ಲ ಇಲ್ಲೇ ಐತೆ. ಆಮೇಲೆ ಹಂಗೆ ನಮ್ಮಮ್ಮ ತೆಗಿತಾರೆ. ವಾ ಹುಣ್ಸೆ ಇದು ತಿಂಡಿ ಏನಮ್ಮ?
ಹೇಳ್ದಲ್ಲ ಬೆಳಿಗ್ಗೆ
ಬಿಸಿಬೇಳೆ ಬಾತ್. ಇವತ್ತು ತಿಂಡಿ ನಮ್ಮ ಮನೇಲಿ ಬಿಸಿಬೇಳೆ ಬಾತು. ಇಲ್ಲಿ ಸೊಪ್ಪಿನ ಸಾಂಬಾರು ಬಿಸಿ ಮಾಡೋರೆ. ಹಾಂ ಇದು ತಲೆಗೆ ಈಗ ಎಣ್ಣೆ ಹಚ್ಕೊಳ್ಳೋಣ ಅಂತ ಈಗ ನಮ್ಮಮ್ಮ ಈಗ ಇಲ್ಲಿ ರೆಡಿ ಮಾಡೋರೆ.
ಬಿಸಿ ಮಾಡೋರೆಲ್ಲ ಬಿಸಿ ಮಾಡ್ತಾರೆ.
ಇದ್ರ ಒಳಗಡೆ ದಾಸವಾಳ, ಈರುಳ್ಳಿ, ಆಮೇಲೆ ಮೆಂತೆನಾ, ಮೆಂತೆ ಜೊತೆಗೆ ಕೊಬ್ಬರಿ ಎಣ್ಣೆ, ಇಷ್ಟು ಫುಲ್ಲು ಮಿಕ್ಸ್ ಆಗೈತಿ ಇಲ್ಲಿ. ಆಮೇಲೆ ಹಂಗೆ ತಲೆಗೆ ಎಣ್ಣೆ ಹಚ್ಚೋಣ, ಅಲ್ಲ ಹಚ್ಕೊಳ್ಳೋಣ.
ಮಾಮೂಲಿ ಹೆಚ್ಚೋದಕ್ಕಿಂತ ಇವತ್ತು ಜಾಸ್ತಿ ಕೊಟ್ಟಿದ್ದೀನಿ.
ಗೈಸ್ ನಮ್ಮಮ್ಮ ಈ ಬಟ್ಲಿಗೆ ಎಣ್ಣೆ ಹಾಕೊಟ್ಟವ್ರೆ, ಆದರೆ ಇದೇ ನಂಗೆ ಕಡಿಮೆ ಅನಿಸ್ತೈತಪ್ಪ. ನಮ್ಮಮ್ಮ ನೋಡಿದ್ರೆ ನಿಂಗೆ ಇದೇ ಜಾಸ್ತಿ ಆಗೈತೆ ನಡಿ ಅಂತವ್ರೆ. ಇಲ್ಲಮ್ಮ ಕೂದಲು ಇನ್ನೊಂದು ಸ್ವಲ್ಪ ಬೆಳೆದೈತೆ. ಬೋ ಗೈಸ್, ನಮ್ಮಮ್ಮ ಯಾಕೋ ಬೆಳ ಬೆಳಗ್ಗೆನೆ ಗರಂ ಆಗೋರೆ. ಸೊ ಚಲೋ ಬನ್ನಿ, ನಾವು ಹೋಗಿ ಎಣ್ಣೆ ಆದರೂ ಹಚ್ಕೊಳ್ಳೋಣ. ಆಟ ಆಡ್ಬಿಟ್ಟು ಹೆಂಗ್ ಕೂತ ನೋಡಿ. ನಾನು ನಿನ್ನನ್ನು ಮಾತಾಡ್ಸಿದ್ನಾ? ಇಲ್ಲಿ ಕ್ಯಾಮ್ರಾಗೆ ಹೇಳ್ತಿರೋದು, ನಡಿ ಆ ಕಡೆ. ಓಹೋ, ಬಂದ್ಬಿಟ್ಟ. ಅವನ ಬಗ್ಗೆ ಹೇಳ್ದ ತಕ್ಷಣ ಸಾಕು, ಹತ್ರಕ್ಕೆ ಬಂದ್ಬಿಡ್ತಾನೆ ನಂಗೆ.
ಮಕ ನೋಡು ಮಕ.
ವೈಡ್ ಆಂಗಲ್ ಕಾಕ.
ಅದಕ್ಕೆ ಚಾರ್ಲಿ. ಹ್ಮ್.
ಸುಮ್ಮನೆ ಸುಮ್ಮನೆ. ಹೇ ಗಾಯ್ಸ್, ಅರ್ನ್ ಮಾಡ್ತಿಲ್ಲ ಅಂತ ಬೇಜಾರ ಆಗಿದ್ರೆ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಲಿಂಕ್ ಕೊಟ್ಟಿದ್ದೀನಿ. ಆ ಲಿಂಕಿಗೆ ಹೋಗಿ ನೀವು ಕ್ಲಿಕ್ ಮಾಡಿದ್ರೆ ಕಂಪ್ನಿ ಕಡೆಯಿಂದನೇ ನಿಮ್ಗೊಂದು ಫೋನ್ ಬರುತ್ತೆ. ಆ ಕಾಲಲ್ಲೇ ನಿಮಗೆ ಎಲ್ಲ ಡೀಟೇಲ್ಸ್ ಎಲ್ಲ ಹೇಳ್ತಾರೆ ಗೈಸ್. ನೀವು just two to three hours time spend ಮಾಡಿದ್ರೆ ಮುಗೀತು. ನೀವು ಆರಾಮಾಗಿ ಮಂತ್ಲಿ ಟೆನ್ ತೌಸಂಡ್ ನೀವು ಅರ್ನ್ ಮಾಡ್ಬೋದು. ಆಮೇಲೆ ನಿದ್ ನಿಧಾನಕ್ಕೆ ಹೋಯ್ತಾ ಹೋಯ್ತಾ twenty thousand, thirty thousand, forty thousand ಹಿಂಗೆ ಅರ್ನ್ ಮಾಡ್ತೀರಾ. ಸೊ ಇನ್ನು ಯಾಕೆ ತಡ, ಬೇಗ ಹೋಗಿ ಲಿಂಕಿಗೆ ಕ್ಲಿಕ್ ಮಾಡಿ. ಮತ್ತೆ ಇದು ಯಾವುದೇ ರೀತಿಯಾಗಿ ಸ್ಕ್ಯಾಮ್ ಅಂತೂ ಅಲ್ಲ ಗೈಸ್. ಟ್ರೈ ಮಾಡೋಕ್ಕೇನೋ ಒಂದ್ಸಲ ಟ್ರೈ ಮಾಡಿ, ನೀವು ಆರಾಮಾಗಿ ಅರ್ನ್ ಮಾಡಿ.
ಮತ್ತೆ ಕಳ್ಳಾಟ ಆಡ್ತಾ ಸುಮ್ಮನೆ ಬಂತ, ಕಳ್ಳಾಟ ಆಡ್ತಾ ಸುಮ್ಮನೆ ಬಂತ.
ಇಲ್ಲ, ಕಳ್ಳಾಟ ಆಡ್ದ ಮಗನ ಕಣ್ಣು ಮಾತ್ರ ಮೆಡಿಮಿಕ್ಸ್.
ಬಾ ತಗೋ
ಬಿಡು, ಮತ್ತೆ ಯಾಕಂಗ್ ಕೋಲ್ ಇದ್ ಮಾಡ್ತೀಯ?
ತಗೋ ಬಾ ಬಾ
ಬಾರ ಚಲ್ಲಿ, ಬಾರ ಬೇಗ ತಗೊಳ. ಅಡಗ್ತಾನತ್ಲೆಗೆ ಲೇ
ಬರ ಬಾ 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 ಬಾ.
ಬಾ ತಗ. ಕೈ ಚಾರ್ಲಿಗೆ ಸ್ನಾನ ಎಲ್ಲ ಮಾಡ್ಸ ಆದ್ಮೇಲೆ ನಂದು ಸ್ನಾನ ಎಲ್ಲ ಆಯ್ತು. ಈಗ ಚಾರ್ಲಿಗೆ ಈಗ ಒಂದು ಬೋನ್ ಹಾಕಿದ್ದೀನಿ. ಈಗ ನನ್ನ ಮಗ ಹಿಂಗೆ ಹಿಂಗೆ ಕೈ ಕೊಟ್ರೆ ಸಾಕು, ಗೊರ್ರು ಗೊರ್ರು ಅಂತ ನೋಡಿ ಈಗ. ಅಲ್ಲಿ ನೋಡ್ ಗುರು, ಟೈಮು ಆರು ಗಂಟೆ ಆಗೈತೆ. ಬೆಳಗ್ಗೆಯಿಂದ ವ್ಲಾಗೇ ಮಾಡಿಲ್ಲ. ಬೆಳಗ್ಗೆಯಿಂದ ಯಾವುದೋ ಒಂದು ರೀಲ್ಸ್ ಮಾಡೋಣ ಅಂತ ಕೂತಿದ್ದೆ ಗೊತ್ತಾ. ಮಧ್ಯಾಹ್ನ ಮಧ್ಯಾಹ್ನದಿಂದ ಕೂತಿದ್ದೀನಿ. ನನ್ನ ಮಗನ್ ನನಗೆ ಆ್ಯಕ್ಟಿಂಗೇ ಬರ್ತಿಲ್ಲ. ಟೇಕ್ ತಗಂಡು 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 ಸುಸ್ತಾಗೋಯ್ತು. ಯಾವುದು ರೀಲು ಅಂತ ನಾನು ಇವಾಗಲೇನು ಹೇಳಲ್ಲ. ಸೊ ಚಲೋ, ಈಗ ಇದೆಲ್ಲ ಫಸ್ಟು ಎತ್ತಿಡೋಣ. ಅಯ್ಯೋ, ನಂಗೆ ನಿಜ ಆ್ಯಕ್ಟಿಂಗೇ ಮಾಡೋಕ್ಕೆ ಬರ್ತಿಲ್ಲ ಗುರು. ಬೇಕಾದ್ರೆ ಈ ಆ್ಯಕ್ಷನ್ ರೀಲ್ಸಿಗೆಲ್ಲ ಈ ಹೊಡೆದಾಡೋದೆಲ್ಲ ಬೇಕಾದ್ರೆ ಆರಾಮಾಗಿ ಮಾಡ್ಬಿಡ್ತೀನಿ. ಈ ಸಲ ಸ್ವಲ್ಪ ಡಿಫ್ರೆಂಟ್ ಆಗಂದ್ರೆ ನಾರ್ಮಲ್ಲೇ ಸ್ವಲ್ಪ ಸಾಂಗ್ ಹೇಳ್ಕೊಂಡು ನಗು ಎಕ್ಸ್ಪ್ರೆಷನ್ ಕೊಡೋಣ ಅಂತ. ನನ್ನ ಮಗನ ನಗು ಎಕ್ಸ್ಪ್ರೆಷನ್ ಬರ್ತಾನೆ ಇಲ್ಲ, ಎಷ್ಟೇ ಕಷ್ಟಪಟ್ಟರು ಬರ್ತಾನೆ ಇಲ್ಲ. ಗೈಸ್ ನೋಡಿ, ನಮ್ಮಮ್ಮ ಈಗ ಇಲ್ಲಿ ಟೀ ತಂದು ಕೊಟ್ಟವ್ರ. ಕುಡೀಲಿ ತಗ, ನೀನು ಸ್ವಲ್ಪ ಕುಡಿ ಅಂತ ಸಡನ್ನಾಗಿ ಅಂದ್ಬಿಟ್ರು. ನಾನೇನೋ ಕಷಾಯ ಅನ್ಕಂಡೆ, ಯಾಕೆಂದರೆ ಇಲ್ಲಿ ನಮ್ಮ ಅಣ್ಣಂಗೂ ಕೊಟ್ರಾ, ಸೊ ಅದಕ್ಕೆ.
ಶುಂಠಿ ಶುಂಠಿ ಹಾಕಿ, ಶುಂಠಿ ಚ.
ಶುಂಠಿ, ನೀನು ಶುಂಠಿ ಹಂಗಾರೆ ಜಾಸ್ತಿ ಹಾಕಿದ್ಯಾ ಪಕ್ಕ.
ಇಲ್ಲ ಇಲ್ಲ,
ಗಾಯ್ಸ್, ನ್ಯೂ ಇಯರಿನ ನಮ್ಮ ಮನೇಲಿ ಸ್ಪೆಷಲ್ ಇದೆ ಆಮ್ಲೆಟ್. ಆಮ್ಲೆಟ್ ಆಮ್ಲೆಟ್ ಮಾಡ್ತಾರೆ ನಮ್ಮಮ್ಮ ಗಾಯ್ಸ್, ಆಮ್ಲೆಟ್.
ನೀರಾದಂಗೆ
ಅಷ್ಟೊಂದು ಘಾಟ್ ಆಗ್ತೈತೆ. ನಮ್ಮ ಅಣ್ಣಂಗೆ ಫಸ್ಟೇ ಕೆಮ್ಮಾಗೈತೆ, ಇಲ್ಲಿ ಬಂದು ನಿಂತವನೆ. ಬಿಡು, ಅಮ್ಮ ಆಮ್ಲೆಟ್ ಮಾಡಿ ಕೊಡುತ್ತೆ, ಆಮೇಲೆ ತಿನ್ನುವಂತೆ.
ತಗೋ, ಇಟ್ಕೊ ಇಟ್ಕೊಂಡು.
ಮಾಡ್ಲಾ ನಾನೇ?
ಇದೇನಮ್ಮ ಇದು, ಎಗ್ ಬುರ್ಜಿ ಮಾಡಿದ್ಯಾ? ಎಲ್ರು ಈ ವ್ಲಾಗ್ ಅನ್ನ ಅಂದ್ರೆ ನ್ಯೂ ಇಯರ್ ದಿನ ಎಲ್ರು ನ್ಯೂ ಇಯರ್ ದಿನ ನೋಡ್ತಿರ್ತೀರಾ, ಅಂದ್ರೆ ಜನವರಿ ಒಂದನೇ ತಾರೀಕು. ಸೊ ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್ ಗೈಸ್.
ದೇವ್ಕೆ ಎಲ್ರಿಗೂ ಅಂತ ನಾರ್ಮಲಲ್ಲಿ ಹೇಳು.
ಎಲ್ರಿಗೂ ನಂದು ವಾಯ್ಸ್ ಇರೋದೇ ಹಂಗೆ, ಏನ್ ಮಾಡೋದು ಗೈಸ್. ಏನಾದ್ರೆ ನೋಡಿ ಮತ್ತೆ ಇದಕ್ಕೆ ಮತ್ತೆ ನಾನು ಗೈಸ್ ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್ ಗೈಸ್. ನೀವೇನೇನು ಅನ್ಕೊಂಡಿದ್ದೀರಾ ಅದೆಲ್ಲ ಈ ವರ್ಷದಲ್ಲಿ ಆಗ್ಲಿ, ಯಾಕಂದ್ರೆ ಲಾಸ್ಟ್ ವರ್ಷದಲ್ಲಿ ಅಕಸ್ಮಾತ್ ಅದು ನೀವು ಏನ್ ಅನ್- ಅನ್ಕೊಂಡಿದ್ದೀರಾ ಅದು ಆಗಿಲ್ಲ. ಈ ವರ್ಷದಲ್ಲಾದ್ರೂ ಅದನ್ನ ನೀವು ವಿಶ್ ಎಲ್ಲ ಕಂಪ್ಲೀಟ್ ಆಗ್ಲಿ ಗೈಸ್. ನಾನು ಅಷ್ಟೇ ಟೂ ತೌಸಂಡ್ ಟ್ವೆಂಟಿ ತ್ರೀ ಅಲ್ಲಿ ಈ ವ್ಲಾಗನ್ನ ಜಾಸ್ತಿ ತಲೆ ಕೆಡ್ಸ್ಕೊಂಡು ನಾನು ಮಾಡೇ ಇಲ್ಲ. ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ಕ್ಲೀನಾಗಿ ಸಖತ್ತಾಗಿ ವ್ಲಾಗ್ ಮಾಡೋಣ. ಆದಷ್ಟು ಎಷ್ಟು ಟಾಪಿಗೆ ರೀಚ್ ಆಗಕ್ಕೆ ಟ್ರೈ ಮಾಡ್ ಎಷ್ಟು ಟಾಪಿಗೆ ರೀಚ್ ಎಷ್ಟು ಟಾಪಿಗೆ ಹತ್ತಕ್ಕೆ ಟ್ರೈ ಮಾಡ್ತೀನಿ ಅಷ್ಟು ಹತ್ತನ ಫುಲ್ಲು ಟಾಪಿಗೆ.
ಇಟ್ಕೊಂಡು ಯಾವಾಗಲೂ ಹಾಕ್ಬೇಡ, ಕೆಳಗೆಲ್ಲ ಬೀಳುತ್ತೆ. ಅಲ್ಲಿ ಇಟ್ಕೋಬೇಕು, ಅಲ್ಲಿಡು.
ಏನಮ್ಮ ಅಂತ್ಯ ಅಮ್ಮ?
ತಗೋತ್ಲಾಗಿ.
ಏನಂತ್ಯ
ತಗೋ, ಇಟ್ಕೋ.
ಅಮ್ಮ? ಏನಂತ್ಯ?
ಸುಮ್ಮನಿರು, ಅದು ಯಾಕಂಗ ಆಡ್ತಿ ಅಡುಗೆ ಮನೇಲಿ?
ಅವ್ವ!
ಹೋಗ್ ಕಡಿಕೆ. ಏ, ಹೋಗ ಚಿರನು.
ನಮ್ಮ ಮನೇಲಿ ಹಿಂಗೆ ಯಾವುದೇ ಹಬ್ಬ ಇರ್ಲಿ, ಯಾವುದೇ ನ್ಯೂ ಇಯರ್ ಇರ್ಲಿ, ಯಾವುದೇ ಬರ್ತಡೇನೂ ಇರ್ಲಿ, ಹಿಂಗೆ ನಮ್ಮ ಮನೇಲಿ.
ಏನಂತೆ?
ನೀನ್ ಮಾಮೂಲಿ ಹಿಂಗ್ ಮಾತಾಡೋದು.
ಹ್ಞೂ, ಇನ್ನು ಹೆಂಗೆ ಮಾತಾಡ್ತಾರೆ? ನಿನ್ ಬರ್ತಡೇನಾ?
What happen to you?
ಏ, ಒಯ್ದು ನೋಡಿ ಆ ಕಡೆ.
ಈಗ ನಾನು ಬರ್ತಡೇ ಬತ್ತೈತಲ್ಲ, ಏನ್ ಗಿಫ್ಟ್ ಕೊಡ್ತೀಯ ಫಸ್ಟ್ ಅದು ಹೇಳು.
ತಗೊಂಡಿಲ್ವಾ ಮೊಬೈಲ?
ಅದು ಮೊಬೈಲ್ ಬಿಟ್ಟ
ಪದೇ ಪದೇ ಗಿಫ್ಟು ನೀನೇನು ಕೊಟ್ಟಿದ್ಯಾ ಅದೇಳು.
ನಿಂಗೆ ಏನ್ ಅಮ್ಮ, ನಿನಗ್ ನಾನೇ ಗಿಫ್ಟ್ ಕಣಮ್ಮ ಅನ್ನ.
ನಿನಗೆ ನಾನೇ ಗಿಫ್ಟ್ ಕಣ ಮಗನೇ. ಇವನಿಗಾದ್ರೆ ನನಗೆ ಇವನ್ ಗಿಫ್ಟು.
ಈಗ ಕಾಲೇಜ್ಗೆ ಫಸ್ಟು ಓಡಾಡಕ್ಕೊಂದು ಬೈಕ್ ಕೊಡ್ಸು.
ಈಗ ಈ ಗಿಫ್ಟೇ ಮದುವೆ ಆಗಿರಲ್ವಲ್ಲ.
ಆ ಬೇಗ ಇಕ್ಕಂಡಾದ್ರೂ ಹೋಗೋಣ ಅಲ್ಲಿಗೆ. ಇದ್ ಯಾಕೆ ಇಷ್ಟೊಂದು ಘಾಟಿದು?
ಹಿಂದೆ ಬಾಗಿಲು ತೆಗಿ.
ಹ್ಞೂ, ಮತ್ತೆ ತೆಗಿಬೇಕು ತಾನೆ ಅವಾಗ್ಲೇ.
ನೀನು ಒಳ್ಳೆ ದೇವ್ನಂಗೆ ಇಲ್ಲೇ ಬತ್ತೀಯಪ್ಪ.
ಹ್ಮ್, ದೆವ್ವನಂಗಂತೆ.
ಇನ್ನೇನು?
ನಿನ್ ದೆವ್ವನಿ ನೋಡಿದ್ಯಾ? ಹಾ
ಹ್ಞೂ, ನೋಡ್ತಾ ಇರ್ತೀನಿ ದಿನವ.
ಗೈಸ್, ನಮ್ಮ ಮನೇಲಿ ಆ, ಹಿಂಗೇನೆ ಆ, ಹೊಸ ವರ್ಷ ಏನಾರು ಬಂದ್ರೆ ಏನ್ ಅಂತ ಏನ್ ಸ್ಪೆಷಲ್ ಏನು ಇಲ್ಲ, ಕೇಕ್ ಏನು ಕಟ್ ಮಾಡೋದು ಏನಿಲ್ಲ.
ಹೊಸ ವರ್ಷ ಅಲ್ಲ ನಮಗೆ, ಯುಗಾದಿ.
ಹ್ಮ್, ಯುಗಾದಿಗೆ ಹೊಸ ವರ್ಷ ಅಂತ ನಮ್ಮಮ್ಮ ಹೇಳ್ತಾರೆ. ಅಲ್ಲ, ಪ್ರತಿ ವರ್ಷ ಅದನ್ನೇ ನಮ್ಮ ಮನೇಲಿ.
ಹ್ಞೂ
ಆ, ಏನು ನಮ್ಗೆ ಯುಗಾದಿ ಯುಗಾದಿ ಬಂದಾಗ್ಲೇ ನಮ್ಗೆ ಹೊಸ ವರ್ಷ ಅಂತ. ಏನಾರು ನಮ್ಮ ಫ್ರೆಂಡ್ಸ್ ಅದೇ ಮಾಮೂಲಿ ನಾವು ಗೊತ್ತಲ್ಲ, ನಮ್ಮ ಬೆಂಚ್ ಅವ್ರು ಏನಾರು ಇದ್ದಿದ್ರೆ ಎಲ್ಲಾದ್ರೂ ಬೆಳಗ್ಗೆ ಹಂಗೆ ಎಲ್ಲಾರು ಹೋಗ್ ಬರ್ಬೋದಿತ್ತು. ಬಟ್ ಈಗ ಸದ್ಯಕ್ಕೆ ಯಾರು ಇಲ್ಲ. ಬಟ್ ಇನ್ನೇನ್ ಮತ್ ನಾಳೆ ಬೇರೆ ಕಾಲೇಜು ಮಂಡೇ, ಒಂದಿನ ರಜಾ ಕೊಡಕ್ಕೇನಪ್ಪ ಅಮ್ಮ ಅಲ್ವಾ?
ಹ್ಞೂ ಹೌದು.
ಅಥವಾ ಬಂಕ್ ಮಾಡೋದಾ?
ಮುಚ್ಕೊಂಡು ಹೋಗು ನೀನು, ಮನೇಲಿ ಇದ್ದೇನು ಮಾಡ್ತಿ?
ನಾನು
ನೀನೇ ಅಂತೀಯಲ್ಲ ಮನೇಲಿ ಇರೋಕ್ಕಾಗಲ್ಲ ಕಣೋ, ಮನೆಗೆ ಹೋಗ್ಬೇಕು ಕಣೋ ಅಂತ.
ಅಲ್ಲ, ನಾನ್ ನೋಡಿ ಬಂಕ್ ಮಾಡೋಕ್ಕೂ ಪರ್ಮಿಷನ್ ಕೇಳ್ತಿದ್ದೀನಿ ಅಂತ ಒಳ್ಳೆ ಮಗ.
ಹ್ಞೂ, ಗೊತ್ತು ಗೊತ್ತು.
ಆ, ಹೇಳು, ಒಳ್ಳೆ ಮಗನೇ ಇಲ್ವೋ?
ಏನು? ಒಳ್ಳೆ ಮಗನೇ ಕಣ.
ಐ ಬಾರಲ್ಲಿ ಸಿಪ್ಪೆ ಸುಲಿಯೋದ್ ಬೇಡವಾ? ಚಾರ್ಲಿನ ಇಟ್ಕೊಳ್ಳೋಣ ಅಂತ ಹಂಗೆ ಹೊರಗಡೆ ಬನ್ನ ಜೊತೆಗೆ ಹಂಗೆ ಒಂದೆರಡು ಬಾಳೆಹಣ್ಣು ತಂದಿದ್ದೆ ಗುರು, ಚಾರ್ಲಿನೇ ಚಾರ್ಲಿಗೆ ಹಾಕೋಣ ಅಂತ. ಬರೀ ಹಿಂಗ್ ಕೈಯಲ್ಲಿ ಹಿಂಗೆ ಇಟ್ಕೊಂಡಿದ್ದೆ ಅಷ್ಟೇ, ಲಬಕ್ ಅಂತ ಹಂಗೆ ಕಚ್ಕೊಂಡೇ ಬಿಟ್ಟ. ಆಮೇಲೆ ಆಮೇಲೆ ವಿತ್ ಸಿಪ್ಪೆ ಜೊತೆನೆ ತಿನ್ಕೊಬಿಟ್ಟ. ನೋಡಿ, ಅಷ್ಟೊಂದು ಇಷ್ಟ ಚಾರ್ಲಿಗೆ ಬಾಳೆಹಣ್ಣು ಅಂದ್ರೆ. ಗೈಸ್, ಅಲ್ಲಿ ಫುಲ್ಲು ನಮ್ಮ ಮನೆ ಕೆಳಗಡೆಯಲ್ಲಿ ಸಾಂಗ್ ಹಾಕೊಂಡು ಫುಲ್ಲು ಕುಣಿತವ್ರೆ ನೋಡಿ ಇಲ್ಲಿ. ಬಟ್ ಇವಾಗ ಕತ್ಲಲ್ಲಿ ಕ್ಲೀನಾಗಿ ಕಾಣಿಸ್ತಿಲ್ಲ. ಅಂತೂ ಫೈನಲ್ ಆಗಿ ಚಾರ್ಲಿನೆಲ್ಲ ಇಟ್ಕೊಂಡು ಬಂದಾಯ್ತು. ಚಾರ್ಲಿ ಬಾರ ಇಲ್ಲಿ, ಅಲ್ಲೆಲ್ಲ ನೋಡ್ತಿದ್ಯಾ? ಓಯ್ ಸಿಲ್ವರ್ಗ ಬ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಸೂಪರ್ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮತ್ತೆ ನೆಕ್ಸ್ಟ್ ವ್ಲಾಗ್ ಸಿಗ್ತೀನಿ, ಮತ್ತೆ ನೆಕ್ಸ್ಟ್ ವರ್ಷಕ್ಕೆ ಸಿಗ್ತೀನಿ guys. Thank you for watching. Two thousand twenty twenty four let's rock. ಆದಷ್ಟು ನಾನು ಹೇಳಿದ್ನಲ್ಲ, ಎಷ್ಟು ಟಾಪಿಗೆ ಹೋಗೋಕ್ಕೆ ಸಾಧ್ಯ ಅಷ್ಟು ಟಾಪಿಗೆ ರೀಚ್ ಆಗೋಣ guys. Thank you for watching. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ, ನಿಮ್ಮ ಲವ್ ಎಲ್ಲ. ಯಾರೇ ಕಮೆಂಟ್ಸ್ ಮಾಡ್ತಿದ್ದೀರಾ ಹ್ಯಾಪಿ ನ್ಯೂ ಇಯರ್ ಅಂತ, ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್ ಗೈಸ್. ಎಲ್ಲರೂ ಏನೇನು ಅನ್ಕೊಂಡಿದ್ದೀರಾ ಅದೆಲ್ಲ ಈ ವರ್ಷದಲ್ಲಿ ಆದಷ್ಟು ಬೇಗ ಆಗಲಿ guys. Thank you for watching.
The one to show me now and forever. No, you'll never be alone again. All day, oh yeah, all day. Please stay in my arms, boy. The one to show me if we're together. It don't matter if it rains. All day, oh yeah, all day. As long as you're in my arms, boy.